ಹಲೋ ಫ್ರೆಂಡ್ಸ್, ಹಾಯ್, ಎಲ್ಲರೂ ಹೇಗಿದ್ದೀರಾ? ಇದು ನನ್ನ ಯೂಟ್ಯೂಬ್ ಚಾನಲು ಹೊಸ್ದಾಗಿ ಈಗ ಕ್ರಿಯೇಟ್ ಮಾಡಿರುವಂಥದ್ದು. ನೀವು ಎಲ್ಲರಿಗೂ ಹೇಗೆ, ಎಲ್ಲ ಚಾನಲ್ಗಳಿಗೂ ಹೇಗೆ ನೀವು ಯಾವ ರೀತಿ ಸಪೋರ್ಟ್ ಮಾಡಿಕೊಂಡು, ಸಬ್ಸ್ಕ್ರೈಬ್ ಮಾಡಿಕೊಂಡು, ಲೈಕ್ಸ್ ಕೊಟ್ಟು ಯಾವ ರೀತಿ ನೀವು ಸಹಾಯ ಮಾಡ್ತಾಯಿದ್ದೀರೋ, ಸಹಕಾರ ಕೊಡ್ತಾಯಿದ್ದೀರೋ, ಅದೇ ರೀತಿ ನಮಗೂ ನಮ್ಮ ಚಾನಲ್ಗೂ ಸಹ ಸಬ್ಸ್ಕ್ರೈಬ್ ಮಾಡಿ ನಮಗೂ ಸಹ ಸಹಕಾರ ಕೊಡಬೇಕು. ನಾವು ನಮ್ಮ ಕೈಲಿ ಸಾಧ್ಯವಾದಷ್ಟು ನಮ್ಮ ಚಾನಲಲ್ಲಿ ಒಳ್ಳೊಳ್ಳೆ ಲಾಗ್ಸ್ನ ಬಿಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಇದು ಮೊದ್ ಇದೇ ಫಸ್ಟು ನಾನು ಯೂಟ್ಯೂಬ್ ಚಾನಲು ಓಪನ್ ಮಾಡ್ತಾ ಇರೋದು. ದಯವಿಟ್ಟು ಇದಕ್ಕೆ ನಿಮ್ಮ ಸಹಕಾರ ಬೇಕೇ ಬೇಕು ಫ್ರೆಂಡ್ಸ್. ಇವಾಗ ನಾನು ಏನು ತಿ ಏನು ತಿಳಿಸ್ಕೊಡೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ ಅಂದರೆ, ಪದ್ಮ ಅಷ್ಟದಳ ರಂಗೋಲಿ ಅಂತ. ಅದನ್ನು ಪದ್ಮ ಅಷ್ಟದಳ ರಂಗೋಲಿ ಅಂದರೆ ಎಲ್ರಿಗೂ ಗೊತ್ತೇ ಇರುತ್ತೆ. ಆದರೂ ನಾನು ಕೆಲವ್ರಿಗೆ ಗೊತ್ತಿರಲ್ವಲ್ಲ. ಈಗ ನೀವು ಮದುವೆ ಆಗಿರೋರಿಗೆ, ಈಗ ಬಂದಿರೋರಿಗೆ ಅಷ್ಟಾಗಿ ಏನೂ ಗೊತ್ತಿರಲ್ವಲ್ಲ, ಅಂತ ಅಂಥವ್ರಿಗೆ ನನ್ನ ಬ್ಲಾಗ್ ಸ್ವಲ್ಪ ನೋಡಿ ಸ್ವಲ್ಪ ಯೂಸ್ಫುಲ್ ಆಗಲಿ ಅಂತ ಇದೊಂದು ಬಿಡ್ತಾಯಿದ್ದೀನಿ. ಓಕೆನಾ ಫ್ರೆಂಡ್ಸ್? ಅದು ಹೇಗೆ ಅಂದರೆ, ಒಂದು ನಿಮಿಷ. ಈ ರೀತಿ ರಂಗ ಈ ರೀತಿ ಪದ್ಮ ಪದ್ಮ ಅಷ್ಟ ರಂಗೋಲಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ಇದನ್ನು ಬಿಟ್ಕೋಬೇಕು. ಇದನ್ನು ದೇವ್ರ ಮನೇಲಿ ಮಾತ್ರ ಬಿಡಬೇಕು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇದನ್ನು ರಂಗೋಲಿದ್ಗಿಂತ ಅಕ್ಕಿ ಹಸಿಟ್ಟಲ್ಲಿ ಬಿಟ್ಟರೆ ತುಂಬ ಒಳ್ಳೆಯದು. ಅಕ್ಕಿ ಹಸಿಟ್ಟಲ್ಲಿ ಬಿಟ್ಟರೆ ಒಳ್ಳೆ ಪರಿಣಾಮ ಬೀಳುತ್ತೆ. ಕೀಟಗಳು, ಇರುವೆಗಳು ನಾವು ಅಕ್ಕಿ ಆಹಾರ ನೀಡ್ದಂಗೆ ನಾವು ಸಮ ಆಯ್ತದೆ. ಅವುಗಳು ಬಂದು ತಿಂದರೆ ಇನ್ನೂ ಒಳ್ಳೇದಾಯ್ತದೆ. ಅದಕ್ಕೋಸ್ಕರ ಅಕ್ಕಿ ಹಸಿಟ್ಟಲ್ಲೇ ಬಿಡ್ಬೋದು. ಆದರೆ ಅಕ್ಕಿ ಹಸಿಟ್ಟಲ್ಲಿ ಬಿಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಆವಾಗ ಏನು ಮಾಡಬೇಕು ಅಂದರೆ, ರಂಗೋಲಿಗೇನೆ ಸ್ವಲ್ಪ ಅಕ್ಕಿ ಹಸಿಟ್ಟು ಮಿಕ್ಸ್ ಮಾಡಿಕೊಂಡು ಆಮೇಲೆ ಈ ಒಂದು ರಂಗೋಲಿನ ಬಿಟ್ಕೋಬೋದು. ಇದ್ರ ಮೇಲೆ ಕಳಶ, ಲಕ್ಷ್ಮೀ ಕಳಶ, ಆಮೇಲೆ ಕಾಮಾಕ್ಷಿ ದೀಪ ಇದೆಲ್ಲನೂ ಮಡಿಕೋಬೋದು. ಇದನ್ನು ಆದಷ್ಟು ಸಾಧ್ಯವಾದಷ್ಟು ಶೇರ್ ಮಾಡಿ ಫ್ರೆಂಡ್ಸ್ ಫ್ರೆಂಡ್ಸ್ ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇದ್ರ ಜೊತೆಗೆ ಇನ್ನೊಂದು ಇನ್ಫಾರ್ಮೇಷನ್ನು ಫ್ರೆಂಡ್ಸ್ ಏನಪ್ಪ ಅಂದರೆ, ಅದು ಈಗ ಮನೆಯಲ್ಲಿ ಏನಾದ್ರೂ ನೆಗೆಟಿವ್ ಎನರ್ಜಿ ಅಂತ ಏನಾದ್ರು ಇದ್ದೇ ಇರುತ್ತಲ್ವ ಪ್ರತಿಯೊಬ್ಬರ ಮನೇಲಿ. ನಮಗೆ ಗೊತ್ತಿರುತ್ತೋ ಗೊತ್ತಿರಲ್ವೋ ಗೊತ್ತಾಗಲ್ಲ, ಆದರೆ ಏನಾದರೂ ಒಂದು ನೆಗೆಟಿವ್ ಎನರ್ಜಿ ನಮಗೆ ಗೊತ್ತಾಗೋದಿಲ್ಲ, ಅದು ಇದ್ದೇ ಇರುತ್ತೆ. ಆವಾಗ ಆವಾಗ ಅಂಥ ಸಮಯದಲ್ಲಿ ಏನು ಮಾಡಬೇಕು ಅಂದರೆ, ನಾವು ಪ್ರತಿದಿನ ಮನೆ ಒರೆಸ್ತೀವಲ್ವ, ಮನೆ ಒರೆಸೋ ನೀರಿಗೆ ಹಳ್ಳುಪ್ಪನ್ನು ಹಾಕ್ಕೊಂಡು ಮನೆ ಒರೆಸ್ಬೇಕು. ಪ್ರತಿದಿನ ಒರೆಸ್ಬೇಕು. ಆದರೆ ಗುರುವಾರ ಮಾತ್ರ ನಾವು ಹಳ್ಳುಪ್ಪನ್ನ ಹಾಕಬಾರ್ದು. ಹಂಗೆ ಜಸ್ಟ್ ಪ್ಲೇನ್ ವಾಟರಲ್ಲಿ ಮಾತ್ರ ಮನೆ ಒರೆಸ್ಕೋಬೇಕು ಅಷ್ಟೇ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಬೈ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ನಾಳೆ ಇನ್ನೊಂದು ಲಾಗ್ನಲ್ಲಿ ಇನ್ನೊಂದು ಸ ಇನ್ನೊಂದು ಇನ್ಫಾರ್ಮೇಷನ್ ತೊಗೊಂಡು ಬರ್ತೀನಿ. Okay, bye friends.